Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ನಾಗರಿಕರನ್ನೇ ಟಾರ್ಗೆಟ್ ಮಾಡಿ ಗುಂಡಿನ ದಾಳಿ ನಡೆಸ್ತಾ ಇದೆ. ಜಮ್ಮುವಿನ ಉರಿ ಸೆಕ್ಟರ್ನಲ್ಲಿ ಪಾಕ್ ಅಟ್ಯಾಕ್ ಮಾಡಿತ್ತು. ಪಾಕ್ ಗುಂಡಿನ ದಾಳಿಗೆ ಕಾರಿನ ಗಾಜು ಕಂಪ್ಲೀಟ್ ಆಗಿ ಪುಡಿ ಪುಡಿಯಾಗಿದೆ. ನಾಗರಿಕರನ್ನೇ ನೇರವಾಗಿ ಟಾರ್ಗೆಟ್ ಮಾಡಿಕೊಂಡು ಗುಂಡಿನ ದಾಳಿಯನ್ನು ನಡೆಸ್ತಾ ಇದೆ ಪಾಕಿಸ್ತಾನ. ನಿನ್ನೆಯೂ ಕೂಡ ಅಟ್ಯಾಕ್ ಅನ್ನ ಮಾಡಿತ್ತು. ಒಂದು ಅಂಗಡಿ ಮೇಲೆ ಅಟ್ಯಾಕ್ ಅನ್ನ ಮಾಡಿದಂತಹ ಸಂದರ್ಭದಲ್ಲಿ ಮಹಿಳೆಯೋರ್ವಳು ಪ್ರಾಣವನ್ನ ಕಳೆದುಕೊಂಡಿದ್ಲು. ನಂತರದಲ್ಲಿ ಎಲ್ಲರೂ ಕೂಡ ಮನೆ ಒಳಗಡೆನೆ ಇರಬೇಕು, ಬ್ಲಾಕ್ ಔಟ್ ಅಂತ ಹೇಳಿತ್ತು ಭಾರತದಿಂದ. ಹಾಗಾಗಿ ಎಲ್ಲರೂ ಕೂಡ ರಾತ್ರಿ ಮನೆಯಲ್ಲೇ ಇದ್ರು. ಈಗ ಬೆಳ್ಳಂಬೆಳಗ್ಗೆ ಆಗ್ತಾನೆ ನಿಧಾನವಾಗಿ ಜನರು ಹೊರಗಡೆ ಬರ್ತಿದ್ದಾರೆ.
हुई है बहुत बहुत ज़्यादा। देखें यहाँ पे गाड़ियों का नुकसान हुआ है, लोगों के मकान जल गए हैं, दुकानें जल गई हैं, कुछ आदमी मर भी गए हैं। अभी ये तो अभी सवेरे सवेरे पूरा डिक्लेयर नहीं है कितने 10 मरे हैं, 15 मरे हैं, 20 मरे हैं, लेकिन काफ़ी नुकसान हुआ है। प्रॉब्लम की तो बात ही नहीं है, कितनी प्रॉब्लम हो रही है वो तो उनको पता है जो कि घरों से बाहर है या कि जिनके घर ही नहीं रहे वो उनसे जाकर पूछे दर्द क्या है। आर पार कर रहे हैं ये, वो वहाँ से गोला मार रहे हैं, ये यहाँ से गोला मार रहे हैं, तो मर कौन रहा है? गरीब मर रही है, गरीब आवाम। कौन जाएगा रात के जो जिस टाइम ये इतनी फायरिंग होती है तो उस टाइम कौन जाएगा किसी को बचाने के लिए? रात को शेलिंग हुई है बहुत बहुत ज़्यादा।
ಸ್ಥಳೀಯರೊಬ್ಬರು ಹೇಳ್ತಾ ಇದ್ರು, ರಾತ್ರಿ ಸಾಕಷ್ಟು ದಾಳಿ ಆಗಿದೆ, ಸಾಕಷ್ಟು ಹಾನಿ ಆಗಿದೆ ಅಂತ. ಈಗ ನೀವು ನೋಡ್ತಾ ಇದ್ದೀರಾ ದೃಶ್ಯವನ್ನ. ಈಗ ಕಾರ್ನ ಗಾಜೊಂದು ಪುಡಿ ಪುಡಿ ಆಗಿರುವ ದೃಶ್ಯವನ್ನು ನೋಡ್ಬೋದು. ಜೊತೆಗೆ ಸಾಕಷ್ಟು ದಾಳಿ ಈ ಭಾಗದಲ್ಲಿ, ಉರಿ ಭಾಗದಲ್ಲಿ ಈಗ ಆಗಿದೆ. ಸೊ ಅಲ್ಲಿ ಪಾರ್ಕ್ ಮಾಡಿದಂಥ ಕಾರ್ನ ಗಾಜೊಂದು ಪುಡಿ ಆಗಿರೋದು. ಶೆಲ್ ದಾಳಿಯನ್ನು ಈ ಭಾಗದಲ್ಲಿ ಮಾಡ್ತಾ ಇದ್ರು. ಸೊ ಉರಿ ಪ್ರದೇಶದಲ್ಲಿ ಶೆಲ್ ದಾಳಿಗೆ ಒಬ್ಬ ಮಹಿಳೆ ಸಾವನ್ನಪ್ಪಿದ್ದಾರೆ ಅಂತ ಸದ್ಯಕ್ಕೆ ಅಪ್ಡೇಟ್ ಇದೆ. ಶೆಲ್ ದಾಳಿಯ ಅಳಿದುಳಿದಂತಹ ಅಲ್ಲಿ ಭಾಗಗಳನ್ನು ನೀವು ಅಲ್ಲಿ ನೋಡ್ಬೋದು. ಸೊ ಜಮ್ಮುವಿನ ಉರಿ ಸೆಕ್ಟರ್ನಲ್ಲಿ ಪಾಕ್ ಅಟ್ಯಾಕ್ ಮಾಡ್ತು, ಸಾಕಷ್ಟು ಹಾನಿಯಾಗಿದೆ ಅಂತ ಸ್ಥಳೀಯರು ಹೇಳ್ತಿದ್ದಾರೆ. ಸೊ ಪಾಕ್ ಗುಂಡಿನ ದಾಳಿಗೆ ಕಾರಿನ ಗಾಜೊಂದು ಪುಡಿ ಪುಡಿಯಾಗಿದೆ. ಸೊ ನಿನ್ನೆ ರಾತ್ರಿ ನಡೆದಂಥ ದಾಳಿ ಇದು. ಒಂದು ಕಡೆ ಡ್ರೋನ್ ದಾಳಿ ಹಾಗೆ ಶೆಲ್ ದಾಳಿಯನ್ನು ಕೂಡ ನಡೆಸಿದ್ರು. ಗಡಿ ಭಾಗದಲ್ಲಿ ನಿರಂತರವಾಗಿ ಗುಂಡಿನ ಚಕಮಕಿ ಮುಂದುವರಿತಾ ಇದೆ. ಸೊ ಭಾರತ ಕೂಡ ಬೇರೆ ಬೇರೆ ಮಾರ್ಗಗಳಲ್ಲಿ ಈಗ ಅಟ್ಯಾಕ್ ಮಾಡ್ತಿರೋದು. ಸಮುದ್ರ ಮಾರ್ಗ ಹಾಗೆ ವಿಮಾನಗಳ ಮೂಲಕ, ಜೆಟ್ಗಳ ಮೂಲಕ, ಡ್ರೋನ್ ಮೂಲಕ, ಮಿಸೈಲ್ಗಳನ್ನು ಲಾಂಚ್ ಮಾಡೋ ಮೂಲಕ. ಸೊ ಪಾಕ್ ಗುಂಡಿನ ದಾಳಿಗೆ ಉರಿಯಲ್ಲಿ ಸದ್ಯಕ್ಕೆ ಹೇಗಿದೆ ಇವತ್ತಿನ ಬೆಳಗಿನ ದೃಶ್ಯಗಳಿವು. TV9ನ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನು, ಯಾಕಂದರೆ TV9 ಕೂಡ ಈ ಭಾಗದಲ್ಲಿ, ಕಾಶ್ಮೀರ ಗಡಿ ಭಾಗದಲ್ಲಿ ಗ್ರೌಂಡ್ ರಿಪೋರ್ಟನ್ನು ನೀಡ್ತಾ ಇದೆ. ನಿನ್ನೆ ಅಷ್ಟೇ ಜಮ್ಮುವಿನ ಬಂಕರ್ಗಳಲ್ಲಿ ಹೇಗೆ ಜನ ವಾಸಿಸ್ತಾ ಇದ್ರು ಅದರ ಬಗ್ಗೆ ಕೆಲ ಹೊತ್ತಿನ ಹಿಂದೆ ಅಷ್ಟೇ ನೀವು ಆ ರಿಪೋರ್ಟನ್ನು ನೋಡಿದ್ರಿ. ಆದರೆ ಇವತ್ತು ಬೆಳಗ್ಗೆ ಉರಿಯಲ್ಲಿ ಹೇಗಿದೆ ಪರಿಸ್ಥಿತಿ, ಹೇಗಿದೆ ಅನ್ನೋದನ್ನು ನೀವು ನೋಡ್ತಾ ಇದ್ದೀರಾ.
ಇನ್ನು ಗಡಿ ನಿಯಂತ್ರಣ ರೇಖೆಯಲ್ಲಿ ರಾತ್ರಿ ಇಡೀ ಚಕಮಕಿ ನಡೆದಿದೆ. ಜಮ್ಮು ಮತ್ತು ಕಾಶ್ಮೀರದ ರಜೌರಿ ಹಾಗೂ ಪೂಂಚ್ನಲ್ಲಿ ಸ್ಫೋಟವಾಗಿದೆ. ರಾತ್ರಿ ಇಡೀ ದಾಳಿ ನಡೆಸಿದೆ ಪಾಕ್ ಸೇನೆಗೆ ಕೌಂಟರ್ ಅನ್ನ ಕೊಡಲಾಗಿದೆ. ಪೂಂಚ್, ಬಾರಾಮುಲ್ಲಾ, ಉರಿ ಸೆಕ್ಟರ್ ಹಾಗೆ ರಜೌರಿ ಈ ನಾಲ್ಕು ಪ್ರದೇಶಗಳೇನು ಗಮನಿಸ್ತಾ ಇದ್ದೀರಿ, ನಾಲ್ಕು ಕಡೆಯೂ ಕೂಡ ಪಾಕಿಸ್ತಾನ ಅಟ್ಯಾಕ್ ಅನ್ನ ಮಾಡ್ತು. ಇತ್ತ ಸೇನೆ ಕೂಡ ಪ್ರತ್ಯುತ್ತರ ಕೊಟ್ಟಿದೆ.
ಸೊ ಪೂಂಚ್ ಮತ್ತು ಬಾರಾಮುಲ್ಲಾ, ಉರಿ ಸೆಕ್ಟರ್, ರಜೌರಿ ನಾಲ್ಕು ಕಡೆ ನೋಡ್ತಾ ಇದ್ರೆ ಹೇಗೆ ಸ್ಫೋಟದ ಸದ್ದು ಕೇಳಿಬಂತು ಅಂತ. ಸೊ ಜಮ್ಮು ಕಾಶ್ಮೀರದ ಪೂಂಚ್ನಲ್ಲಿ ಗುಂಡಿನ ಚಕಮಕಿ, ಜಮ್ಮು ಕಾಶ್ಮೀರದ ಗಡಿ ಭಾಗಗಳು ಇವೆಲ್ಲವೂ ಕೂಡ ಬಾರಾಮುಲ್ಲಾ, ರಜೌರಿ, ಉರಿ, ಪೂಂಚ್. ಪೂಂಚ್ನಲ್ಲಿ ಹೆಚ್ಚಿನ ದಾಳಿ ಆಗಿತ್ತು. ಮೊನ್ನೆ ಸಾಮಾನ್ಯ ನಾಗರಿಕರು ಸಾವನ್ನಪ್ಪಿದ್ರು. ಸೊ ಅದಾದ್ಮೇಲೆ ಭಾರತ ತನ್ನ ಎಸ್ಕಲೇಷನ್ ಅನ್ನ ಜಾಸ್ತಿ ಮಾಡಿದ್ದು ಇದೇ ಕಾರಣಕ್ಕೆ. ಯಾವಾಗ ಪಾಕಿಸ್ತಾನ ಸಾಮಾನ್ಯ ನಾಗರಿಕರನ್ನ ಕೊಲ್ಲೋಕೆ ಶುರು ಮಾಡ್ತೋ, ಸೊ ಆಗ ಪ್ರತಿದಾಳಿಯನ್ನ ಭಾರತ ನುಗ್ಗಿ ಲಾಹೋರ್, ರಾವಲ್ಪಿಂಡಿ, ಕರಾಚಿ, ಪೇಶಾವರ್ ಎಲ್ಲ ಕಡೆ ಕೂಡ ದಾಳಿಯನ್ನ ಆರಂಭ ಮಾಡ್ತು, ಇಸ್ಲಾಮಾಬಾದ್ ಸೇರಿದ ಹಾಗೆ. ಸೊ ನಾಲ್ಕು ಪ್ರತ್ಯೇಕ ದೃಶ್ಯಗಳನ್ನು ನೋಡ್ತಾ ಇದ್ರೆ ಆ ಶಬ್ದವನ್ನು ನೀವು ಗಮನಿಸಬಹುದು, ಪಾಕಿಸ್ತಾನದ ಶೆಲ್ ದಾಳಿಯ ಶಬ್ದಗಳಿವು.
ಇನ್ನು ಒಮರ್ ಅಬ್ದುಲ್ಲಾ ಕೂಡ ಟ್ವೀಟ್ ಮಾಡಿರೋದನ್ನ ಏನು ಗಮನಿಸ್ತಾ ಇದ್ದೀರಿ. ಜಮ್ಮು ಕಾಶ್ಮೀರಕ್ಕೆ ಹೋಗ್ತಿದ್ದೀನಿ, ಅಲ್ಲಿನ ಪರಿಸ್ಥಿತಿಯನ್ನೇ ಅವಲೋಕಿಸೋದಕ್ಕಾಗಿ ಅಲ್ಲಿಗೆ ತೆರಳ್ತಾ ಇದ್ದೇನೆ ಅಂತ ಜಮ್ಮು ಸಿಎಂ ಒಮರ್ ಅಬ್ದುಲ್ಲಾ ಟ್ವೀಟ್ ಅನ್ನ ಮಾಡಿದ್ದಾರೆ. ನಿನ್ನೆ ರಾತ್ರಿ ನಡೆದಂತಹ ಶೆಲ್ ದಾಳಿಯ ಬೆನ್ನಲ್ಲೇ ಪಾಕಿಸ್ತಾನ ಡ್ರೋನ್ ದಾಳಿಯನ್ನು ನಡೆಸಿತ್ತು. ಆ ಡ್ರೋನ್ ಅನ್ನ ಭಾರತ ಹೊಡೆದುರುಳಿಸಿತ್ತು. ಅಲ್ಲಿನ ಪರಿಸ್ಥಿತಿಯನ್ನ ಅವಲೋಕಿಸುವ ಸಲುವಾಗಿ ಅಲ್ಲಿಗೆ ತೆರಳ್ತಾ ಇದ್ದೇನೆ ಅಂತ ಒಮರ್ ಅಬ್ದುಲ್ಲಾ ಟ್ವೀಟ್ ಅನ್ನ ಮಾಡಿದ್ದಾರೆ. ಆ ಟ್ವೀಟ್ ಅನ್ನ ನೀವು ಗಮನಿಸ್ತಾ ಇದ್ದೀರಿ. ಜಮ್ಮು ಕಾಶ್ಮೀರದ ಪರಿಸ್ಥಿತಿಯಂತೂ ಈಗ ಕ್ಷಣ ಕ್ಷಣಕ್ಕೂ ಕೂಡ ಆತಂಕದ ವಾತಾವರಣವೇ ಅಲ್ಲಿ ನಿರ್ಮಾಣ ಆಗಿದೆ.
ಇನ್ನು ಪಾಕಿಸ್ತಾನದ 50 ಡ್ರೋನ್ಗಳು ಕಂಪ್ಲೀಟ್ ಆಗಿ ನಿಷ್ಕ್ರಿಯವಾಗಿದೆ. ಡ್ರೋನ್ಗಳನ್ನ ನಿಷ್ಕ್ರಿಯಗೊಳಿಸುವಲ್ಲಿ ಯಶಸ್ವಿಯಾಗಿದೆ ಸೇನೆ. ಪಾಪಿ ಪಾಕಿಸ್ತಾನದ ದಾಳಿಗೆ ಸೇನೆ ಕೌಂಟರ್ ಅಟ್ಯಾಕ್ ಕೊಟ್ಟಿದೆ. ಪಾಕಿಸ್ತಾನದ 50 ಡ್ರೋನ್ಗಳನ್ನ ಕಂಪ್ಲೀಟ್ ಆಗಿ ನಿಷ್ಕ್ರಿಯ ಮಾಡಲಾಗಿದೆ. ಡ್ರೋನ್ಗಳನ್ನ ನಿಷ್ಕ್ರಿಯಗೊಳಿಸುವಲ್ಲಿ ಸೇನೆ ಯಶಸ್ವಿಯಾಗಿದೆ. ಪಾಪಿ ಪಾಕಿಸ್ತಾನದ ದಾಳಿಗೆ ಸೇನೆ ಕೌಂಟರ್ ಅಟ್ಯಾಕ್ ಮಾಡಿದೆ. ಯಾವ ಡ್ರೋನ್ಗಳು ಕೂಡ ವರ್ಕೌಟ್ ಆಗಿಲ್ಲ.
ಡ್ರೋನ್ಗಳನ್ನು ನಿಷ್ಕ್ರಿಯಗೊಳಿಸುವಲ್ಲಿ ಭಾರತ ಯಶಸ್ವಿಯಾಗಿದೆ. ಯಾವುದೂ ಕೂಡ ನಮ್ಮ ಸೇನಾ ನೆಲೆಗಾಗಲಿ ಅಥವಾ ನಾಗರಿಕರಿರುವಂಥ ಪ್ರದೇಶಕ್ಕೆ ಅಟ್ಯಾಕ್ ಮಾಡೋಕೆ ಸಾಧ್ಯ ಆಗಿಲ್ಲ. 50 ಡ್ರೋನ್ಗಳನ್ನು ಕೂಡ ಕಂಪ್ಲೀಟ್ ಆಗಿ ಇಂಟರ್ಸೆಪ್ಷನ್ ಮಾಡಲಾಗಿದೆ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಮೂಲಕ. ಸೊ ಡ್ರೋನ್ಗಳನ್ನು ನೀವೀಗ ನೋಡ್ತಾ ಇದ್ದೀರಾ ಪ್ರತ್ಯೇಕ ದೃಶ್ಯಗಳನ್ನು, ಡ್ರೋನ್ ಬ್ಯಾಕ್ ಟು ಬ್ಯಾಕ್ ಡ್ರೋನ್ಗಳನ್ನು. ಒಂಥರ ಈ ಹಮಾಸ್ ಸ್ಟೈಲ್ನಲ್ಲಿ ಇವರ ದಾಳಿ ಇತ್ತು. ಹಮಾಸ್ನವರು ಬಂದು ಅವರಿಗೆ ಟ್ರೈನಿಂಗ್ ಕೊಟ್ಟಿದ್ರು. ಬಟ್ ಅವ್ರು ಕೊಟ್ಟಂಥ ಟ್ರೈನಿಂಗ್ ಇವ್ರ ತಲೆಗೆ ಎಷ್ಟು ಹೋಗಿದೆಯೋ ಗೊತ್ತಿಲ್ಲ, ಯಾವುದು ಕೂಡ ವರ್ಕೌಟ್ ಆದ ಹಾಗಿಲ್ಲ. ಒಂದೇ ಒಂದು ಡ್ರೋನ್ ಕೂಡ ಕರೆಕ್ಟಾಗಿ ಲ್ಯಾಂಡ್ ಆಗೋಕೆ ಸಾಧ್ಯ ಆಗಿಲ್ಲ. ಆ ಡ್ರೋನ್ಗಳನ್ನು ಕರೆಕ್ಟಾಗಿ ಸರ್ವಿಸ್ ಮಾಡಿಸದೆ ಎಷ್ಟು ದಿನ ಆಯಿತೋ ಗೊತ್ತಿಲ್ಲ, ಒಂದೂ ಕೂಡ ವರ್ಕೌಟ್ ಆಗಿಲ್ಲ. ಬಂದಂಥ ಡ್ರೋನ್ಗಳೆಲ್ಲವೂ ಕೂಡ ಹಾಗೆ ಮಗಚಿ ಪುಡಿ ಪುಡಿ ಆಗ್ತಾ ಇದ್ವು. ಅಷ್ಟು ಮಟ್ಟಿಗೆ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಅದನ್ನು ಇಂಟರ್ಸೆಪ್ಟ್ ಮಾಡ್ತು. ದೃಶ್ಯ ಒಂದು, ದೃಶ್ಯ ಎರಡು, ಇದ್ಯಾವುದೇ ದೀಪಾವಳಿ ಹಬ್ಬದ ದೃಶ್ಯ ಅಲ್ಲ, ನಿನ್ನೆ ಡ್ರೋನ್ಗಳನ್ನು ಇಂಟರ್ಸೆಪ್ಟ್ ಮಾಡಿದಂಥ ದೃಶ್ಯ.